Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ಸೋಮವಾರದ ವಿಡಿಯೋ. ನಮ್ಮ ಮನೆಯವರು ತರಕಾರಿ ಮತ್ತು ಹೂವು ಸೊಪ್ಪು ಎಲ್ಲ ತಗೊಂಬಂದಿದ್ದಾರೆ. ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು ಅಷ್ಟೇ, ಕೊತ್ತಂಬರಿ, ಪುದೀನ, ಶುಂಠಿ, ಮಿಕ್ಕಿದ್ದೆಲ್ಲ ಮುಂಚೆನೇ ತಗೊಂಬಂದಿದ್ರು. ಇವಾಗ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ದೊಡ್ಡ ಪಾತ್ರೆ, ಅದಾದಮೇಲೆ ಪಕ್ಕದಲ್ಲಿ ಒಂದು ದೊಡ್ಡ ಪಾತ್ರೆ, ಬೇಸನ್ನು ಎಲ್ಲ ತೊಳೆದಿಟ್ಟಿದ್ದೀನಿ. ಇದೆಲ್ಲ ಏನಕ್ಕೆ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಇವತ್ತು ಬಂದ್ಬಿಟ್ಟು ಸೋಮವಾರ, ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ, ಅಂದರೆ ಮಾರಮ್ಮನ ಹಬ್ಬ. ಇವಾಗ ಬಂದು ನೋಡ್ತಾ ಇರ್ಬೋದು ಹಿಂಗೆ ಎಲ್ಲ ನೀಟಾಗಿ ಒರೆಸ್ಕೊಂಡು. ಇದು ಮಂಗಳವಾರದ ಬೆಳಗ್ಗಿನ ಜಾವ ವಿಡಿಯೋ. 5 ಗಂಟೆಗೆಲ್ಲ ಎದ್ದಿದ್ದೀನಿ. ಸ್ವಲ್ಪ ನಮ್ಮೂರಲ್ಲಿ ಬೇಟೆ ಕಡಿಯೋಂಥದ್ದು ಬೇಗನೆ ಬೇಟೆ ಕಡೀತಾರೆ, ಹಂಗಾಗಿ ನೋಡ್ತಾ ಇರ್ಬೋದು ವೆದರು ಬೆಳಗಿನ ಜಾವದ್ದು ಯಾವ ಥರ ಇದೆ ಅಂತ. ಇವಾಗ ಬಂದುಬಿಟ್ಟು ಕಸ ಎಲ್ಲ ಹೊಡೆದು ಶೆಲ್ಫೆಲ್ಲ ಒರೆಸ್ಕೊಂಡು ನೆಲ ಒಲೆ ಎಲ್ಲ ತೊಳ್ಕೊಂಡು ಎಡೆಗೆ ಅನ್ನಕ್ಕಿಟ್ಟು, ಸಾರಿ ಎಡೆಗಿನ್ನ ಅನ್ನಕ್ಕಿಟ್ಟಿಲ್ಲ, ಇಡಬೇಕು. ಇನ್ನು ಸ್ನಾನ ಮಾಡ್ಕೊಂಡು ಬಂದು ಒಂದು 8:30 ಹಂಗಾಗಲಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ. ನೀಲಿ ಮೋಡ, ಬೆಳಗ್ಗೆನೆ ಒಂಥರ ಇದು ನವಿಲು ಶಬ್ದ ತುಂಬ ಚೆನ್ನಾಗಿರುತ್ತೆ. ನವಿಲಂತೂ ಒಂದೊಂದು ಮನೆ ಹತ್ರನೇ ಬಂದಿರ್ತವೆ ಮತ್ತು ಮೊಟ್ಟೆ ಕೂಡ ಇಟ್ಟಿದ್ದಾವೆ. ನಾನೊಂದು ಸರಿ ತೋರಿಸ್ತೀನಿ ನಿಮಗೆ. ಮನೆ ಹತ್ರದಲ್ಲೇ ಮೊಟ್ಟೆ ಇಟ್ಟಿದ್ದಾವೆ. ಇವತ್ತು ಬಂದು ತುಂಬ ಕೆಲಸ ಇರುತ್ತೆ. ಇವತ್ತು ನೈಟ್ ಸೋಮವಾರ ನೈಟ್ ಏನಿತ್ತು, ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಬೆಳ್ಳುಳ್ಳಿ ಮತ್ತು ಈ ಕೊತ್ತಂಬರಿ ಪುದೀನ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಬೆಳ್ಳುಳ್ಳಿ ಒಂದು ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಪುದೀನ ಮಾಡ್ಕೊಳ್ಳೋಕ್ಕೆ ವೇದ ಪಾಪು ತುಂಬ ಹಠ ಮಾಡ್ತಿದ್ದ. ಅವನು ಅಷ್ಟಾಗಿ ಅವ್ರ ಅಪ್ಪಾಜಿ ಜೊತೆ ಇರಲ್ಲ ಮಲಗುವಾಗ, ನಾನೇ ಬೇಕಾಗಿರುತ್ತೆ. ಹಂಗಾಗಿ ನಾನು ಕೂಡ ಒಂದು 10 ಗಂಟೆಗೆಲ್ಲ ಮಲಗಿಬಿಟ್ಟೆ. ಹೂವು ಎಲ್ಲ ಇವತ್ತು ಎಲ್ಲರಿಗೂ ಬೇಕಾಗಿರುತ್ತೆ, ಯಾರಿಗೂ ಬೇಡ ಅನ್ನೋಕ್ಕಾಗಲ್ಲ. ನಾನು ಬಂದು ಇವಾಗ 2 ವಾರ ಪೂಜೆ ಮಾಡಿಲ್ಲ, ಹಂಗಾಗಿ ಫಸ್ಟು ಹೂವನ್ನ ಎತ್ತಿಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡೆ. ಅದರಲ್ಲಿ 2 ಹೂವು ಕೆಳಗಡೆ ಬಿದ್ದಿತ್ತು, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ, ಮುಟ್ಕೊಳಕ್ಕಾದರೂ ಬರುತ್ತೆ ಅಂತ ಹೇಳ್ಬಿಟ್ಟು. ಮಲ್ಲಿಗೆ ಹೂವು ಕೂಡ ತಂದಿದ್ದಾರೆ ನಮ್ಮ ಮನೆಯವರು, ಮಲ್ಲಿಗೆ ಹೂವು ಜೊತೆ ಮುಡ್ಕೊಳೋಂಥದ್ದು. ಇವತ್ತಂತೂ ತುಂಬ ಗುಲಾಬಿ ಹೂಗಳು ಬಿಟ್ಟಿದ್ದಾವೆ. ಅದಾದಮೇಲೆ ಇವತ್ತು ನನ್ನ ತಂಗೀರು ಎಲ್ಲರೂ ಬರ್ತಾಯಿದ್ದಾರೆ. ನನ್ನ ತಂಗಿ ಗಂಡ, ಈ ಚಿಕ್ಕ ತಂಗಿ, ಚಿಕ್ಕ ತಂಗಿ ಗಂಡ, ಮಕ್ಕಳು ಎಲ್ಲರೂ ಬರ್ತಾರೆ. ಇನ್ನೇನು ಕತ್ಲು ಕತ್ಲಿದ್ದಂಗೆನೇ ರಂಗೋಲಿನೂ ಕೂಡ ಬಾಗಿಲೆಲ್ಲ ತೊಳೆದು, ಅಂಗಳ ಎಲ್ಲ ತೊಳೆದು ರಂಗೋಲಿ ಕೂಡ ಹಾಕಿದ್ದಾಯಿತು. ನೆಲ ಒಲೆ ಎಲ್ಲನೂ ತೊಳೆದಿದ್ದೀನಿ. ನಮ್ಮ ಮನೆಯವ್ರು ಬಂದುಬಿಟ್ಟು ಹಿಂಗೆ ವೇದ ಪಾಪನ ಮಲಗಿಸ್ಕೊಂಡು ಮೇಲ್ಗಡೆನೇ ಮಲಗಿದ್ದಾರೆ. ಇನ್ನು ಅಡುಗೆ ರೂಮು ಮತ್ತು ಇದು ಹಾಲು ಕಾಸಿಬಿಟ್ಟು ಕಸ ಹೊಡ್ಕೊಂಡು ಮತ್ತು ಇವಾಗ ಎಲ್ಲ ನೆಲ ಒರೆಸಿದ್ದಾದಮೇಲೆ ಕೊತ್ತಂಬರಿ ಕೂಡ ಸೋಸ್ಕೊಂಡಿದ್ದೀನಿ. ಮತ್ತು ಕಾಫಿಗೆ ಅಂತ ಇಟ್ಟೆ, ಹಾಲು ಕೂಡ ಒಡೆದೋಯ್ತು. ಮತ್ತು ಬೇರೆ ಹಾಲು ವೇದ ಪಾಪಗಂತ ನಿನ್ನೆ ಎತ್ತಿಟ್ಟಿದ್ದೆ, ಅದೇನಾದರೂ ಚೆನ್ನಾಗಿರುತ್ತೆ ನೋಡಿಬಿಟ್ಟು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಮಿಕ್ಕಿರೋಂಥ ಕೆಲಸಗಳನ್ನೆಲ್ಲ ಮಾಡಬೇಕು.
ಒಲೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಇನ್ನೇನು ಎಲ್ಲನೂ ಮುಗೀತು. ಇನ್ನು ಪೂಜೆ ಮಾಡ್ಕೊಬೇಕು. ಇದು ಬಂದುಬಿಟ್ಟು ಡ್ರೆಸ್ಸು ನನ್ನ ತಂಗಿದು ಹೊಸದನ್ನೇ ಮೀಶೋಲ್ಲಿ ಬುಕ್ ಮಾಡ್ಕೊಂಡಿದ್ಲು ಅವಳು. ಅವಳು ನನಗಿಂತಲೂ ಸ್ವಲ್ಪ ದಪ್ಪ ಇರೋದ್ರಿಂದ ಅವಳಿಗೆ ಆಗಿಲ್ಲ. ಇದು XXL ಆದರೂ ಅವಳಿಗೆ ಸ್ವಲ್ಪ ಕಮ್ಮಿ ಲೆಂತ್ ಇದೆ ಅಂತ ಹೇಳ್ಬಿಟ್ಟು ಅವಳು ನನಗೆ ಕೊಟ್ಟಿದ್ದಾಳೆ. ಯಾವ ಥರ ಇದೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಹೆಂಗಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಸೂಡ್ರು ಟೈಪ್ ಬಿದ್ದಿರುತ್ತಲ್ಲ, ಹಾಗಾಗಿ ಮುಖ ತೊಳೆದ ತಕ್ಷಣವೇ ಏನಾದರೂ ಕ್ರೀಮ್ ಏನಾದರೂ ಅಪ್ಲೈ ಮಾಡಲಿಲ್ಲ ಅಂತಂದರೆ ಸ್ವಲ್ಪ ಒಟ್ಟೊಟ್ಟು ಥರ ಅಂತಾರಲ್ಲ ಆ ಥರ, ಮತ್ತು ಬಿಗಿಯುತ್ತೆ ಅಂತಾರಲ್ಲ ಆ ಥರ ಆಗುತ್ತೆ. ಹಾಗಾಗಿ ಫಸ್ಟು ಕ್ರೀಮ್ ಅಪ್ಲೈ ಮಾಡ್ಕೊಬಿಡೋಣ ಅಂತ ಅಪ್ಲೈ ಮಾಡ್ಕೊತಾ ಇದ್ದೀನಿ.
ಇದಾಗಿರುತ್ತೆ ಹಬ್ಬದ ದಿನದ ವಿಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ.
ಈ ಡ್ರೆಸ್ ಬಂದು ನಮ್ಮ ಮಧುರಂಗಂತ ಅವಳು ಕೊಟ್ಟಿದ್ದು. ಅವಳಿಗೆ ನನಗೇನೆ ನೋಡಿ ಕರೆಕ್ಟ್ ಆಗ್ತಾ ಇದೆ, ಬಟ್ ಅವಳಿಗೆ ಹಿಡಿಬೇಕಂದ್ರೆ ತುಂಬ ಲೂಸ್ ಆಗ್ತಾಯಿತ್ತು. ಸ್ಟಿಚ್ ಮಾಡಿದ್ರೂ ಅಷ್ಟೊಂದು ಚೆನ್ನಾಗಿರ್ತಿದ್ದಿಲ್ಲ. ಹಂಗಾಗಿ ನಾನೇ ಹಾಕ್ಕೊಂಡಿದ್ದೀನಿ. ವೈಟ್ ಪ್ಯಾಂಟು ಮತ್ತು ಒಂಥರ ಮಷಿ ಕಲರ್ ಟಾಪು ಚೆನ್ನಾಗಿದೆ ಕಾಂಬಿನೇಷನ್ನು. ನೋಡ್ತಾ ಇರ್ಬೋದು. ಇದು ನೆಕ್ಕು ಹತ್ರ ಸೀದಾ ಫುಲ್ ನೆಕ್ಕು ಹತ್ರನೇ ಬಂದಿದೆ. ಅಷ್ಟೊಂದಾಗಿ ನನಗೇನೆ ಇಷ್ಟ ಆಗ್ತಾ ಇದ್ದಿಲ್ಲ, ಅವಳಿಗಂತೂ ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಇವಾಗ ಬಂದು ವೇದ ಪಾಪು ಎದ್ದ, ಇನ್ನು ಅವನಿಗೆ ಸ್ನಾನ ಮಾಡಿಸಿ ಹಾಲು ಕೊಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಇದು ಮಾಡಬೇಕು. ವೇದ ಪಾಪುಗೆ ಅವ್ರ ಅಪ್ಪಾಜಿ ಜೊತೆನೇ ಸ್ನಾನ ಮಾಡಿಸಿದ್ರಾಯ್ತು. ಫಸ್ಟ್ ಪೂಜೆ ಮಾಡಬೇಕು ನಾನು, ಯಾಕಂದರೆ ಒಂದು ಮಂಗಳವಾರ ಒಂದು ಶುಕ್ರವಾರ ಎರಡು ವಾರನೂ ಪೂಜೆ ಮಾಡಿಲ್ಲ. ಹಾಗಾಗಿ ಎಷ್ಟೊತ್ತಿಗೆ ಪೂಜೆ ಮಾಡ್ತೀನಿ ಅಂತ ಅನ್ನಿಸ್ತಿದೆ. ಒಂದು ಕಡೆ ಈ ಕೈಯೆಲ್ಲ ಒಂಥರ ಸೂಡ್ರು ಬಿದ್ದಿರೋ ಕಾರಣ ಉರಿತಾ ಇದೆ. ವೇದ ಪಾಪು ಏನೋ ಸುಮ್ಮನಾಗ್ಬಿಟ್ಟ, ಎದ್ದ ತಕ್ಷಣ ಆಟ ಮಾಡ್ತಿದ್ದ. ಇವತ್ತು ಯಾವುದೇ ಥರ ಆಟ ಏನೂ ಇಲ್ಲ. ಫಸ್ಟು ಕುಂಕುಮ ಮತ್ತು ಸ್ಟಿಕ್ಕರು ಎಲ್ಲ ಇಟ್ಕೊಂಡು ಹೋಗ್ಬಿಡೋಣ ಒಂದೇ ಸರಿ. ಮತ್ತು ಕೆಲಸದ ಕಡೆ ಗಮನ ಕೊಟ್ಟರೆ ಇದೆಲ್ಲ ಮಾಡ್ಕೊಡೋಕ್ಕೆ ಸ್ಟಿಕ್ಕರ್ ಇಟ್ಕೊಳಕ್ಕೂ ಪುರ್ಸೊತ್ತಿರಲ್ಲ, ಹಂಗಾಗ್ಬಿಡುತ್ತೆ. ಹಾಗಾಗಿ ನಾನು ಬಂದು ಕುಂಕುಮ ಇಡೋವಂಥದ್ದು ಸಿಂಗಾರಿ ಕುಂಕುಮ.
ಒಂದು ಬೇಟೆ ಕಡಿಯೋಂಥ ಮನೇಲಿ ಎಷ್ಟು ಕೆಲಸ ಇರುತ್ತಂತ ಅದನ್ನ ಮಾಡಿರೋಂಥವ್ರಿಗೆ ಗೊತ್ತು. ಅದರಲ್ಲಿ ಬೇರೆ ಯಾರೂ ಇಲ್ಲ, ಒಬ್ಬಳೇ ಬೇರೆ. ಇನ್ನು ನನ್ನ ತಂಗಿ ಬರಬೇಕು, ನನ್ನ ಕೆಲಸ ಸ್ಟಾರ್ಟ್ ಆಗಬೇಕು. ಅವ್ರು ಬರೋ ಅಷ್ಟರಲ್ಲಿ ಅಲ್ಪ ಸ್ವಲ್ಪ ಕೆಲಸ, ಪೂಜೆ, ದೇವ್ರ ಕೆಲಸ, ಪೂಜೆ ಕೆಲಸ ಮತ್ತು ದೇವರಿಗೆಲ್ಲ ರೆಡಿ ಮಾಡ್ಕೊಳ್ಳೋವಂಥದ್ದು ಇಷ್ಟು ಮಾಡಿರ್ತೀನಿ. ಅವ್ರು ಬಂದಮೇಲೆ ಅನಿಸುತ್ತೆ ಬೇಟೆ ಕಡಿಯೋಕ್ಕೆ ಹೋಗೋದು. ಒಂದು 9, 9:30ಗೆಲ್ಲ ನಮ್ಮ ದೊಡ್ಡ ತಂಗಿ ಬರ್ತೀನಿ ಅಂತ ಹೇಳಿದ್ದಾಳೆ. ಅದಾದಮೇಲೆ ಸ್ವಲ್ಪ ಲೇಟಾಗಿಯೇ ಚಿಕ್ಕ ತಂಗಿ ಬರ್ತೀನಿ ಅಂತ ಹೇಳಿದ್ದಾಳೆ. ಮತ್ತು ಮಧುರ ಮತ್ತು ವಿನು ಇಬ್ಬರು ಇಲ್ದಿದ್ದು ಅದೊಂದು ಬೇಜಾರು. ವಿನು ಬಂದು ಇವತ್ತು ಮಧ್ಯಾಹ್ನ ಕರ್ಕೊಂಡು ಬರ್ತಾರೆ. ಅವಳದ್ದು ಇವತ್ತಿಗೆ ಎಕ್ಸಾಮು ಮುಗಿಯುತ್ತೆ. ಆದರೆ ಮಧುರ ಬರಲ್ಲ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣುತ್ತೆ. ಏನಂದರೆ ನನಗೆ ಒಂಥರ ಫೀಲ್ ಚೆನ್ನಾಗಿ ಕಾಣಿಸಲ್ಲೇನೋ ಅನ್ನೋ ಅಂತ ಫೀಲ್. ಯಾಕಂದರೆ ನೆಕ್ ಹತ್ತ ಬಂದಿರುತ್ತಲ್ಲ, ನನಗೆ ಈ ಥರ ಫುಲ್ ಹತ್ತ ಹಾಕ್ಕೊಂಡು ಅಭ್ಯಾಸ ಇಲ್ಲ, ಹಂಗಾಗಿ ಆ ಥರ ಅನಿಸುತ್ತೆ. ಇವಾಗ ಬಂದು ಮಿಷಿನ್ನು ಅಲ್ಲಿ ಹೊರಗಡೆ ಜಾಗ ಆಗಲ್ಲ ಹಾಲಲ್ಲೇ ಅಂತ ಹೇಳ್ಬಿಟ್ಟು ಈ ಕಡೆ ತಂದು ಇಟ್ಕೊಂಡಿದ್ದೀನಿ. ಮತ್ತು ನಾವು ವಾರ ವಾರ ಬಂದು ಯಾವ ಥರ ಪೂಜೆ ಮಾಡ್ಕೊತೀವೋ ಒಂದು ಚೊಂಬೆಗೆ ಬೇವಿನ ಸೊಪ್ಪು ಇಟ್ಬಿಟ್ಟು ಆ ಥರ ಮಾಡ್ತೀನಿ. ಮತ್ತು ಇನ್ನೊಂದು ಚೊಂಬಲ್ಲಿ ಇದು ಅದು ಈ ವರ್ಷ ಫಸ್ಟು ವರಮಹಾಲಕ್ಷ್ಮಿ ಹಬ್ಬದ್ದು ಏನು ಕಾಯಿ ಇತ್ತು ಅದನ್ನು ನಿರಂತರವಾಗಿ ಇಟ್ಕೊಂಡು ಮತ್ತೆ ನೆಕ್ಸ್ಟ್ ವರ್ಷದ ತನಕ ಪೂಜೆ ಮಾಡಬೇಕು ಅಂತ ಯಾಕೋ ಅನ್ನಿಸ್ತು. ಹಂಗಾಗಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಹೂವನ್ನೆಲ್ಲ ಬೆಳಗ್ಗೆನೇ ಕಿತ್ಕೊಂಡು ಬಂದಿದ್ದೆ, ಇನ್ನೂ ಸ್ವಲ್ಪ ಬೇಕಾಗಿತ್ತು. ನಾವು ಏನು ಕುರಿ ಕಡಿತೀವಲ್ಲ ಆವಾಗೂ ಕೂಡ ಕುರಿ ಕೊಳ್ಳಿಗೆ ಹಾಕ್ಬಿಟ್ಟು ಸುತ್ತಬಿಟ್ಟು ಹೋಗ್ತೀವಿ, ಕರ್ಕೊಂಡು ಹೋಗ್ತೀವಿ ಕಡಿಯೋದಕ್ಕೆ. ಹಂಗಾಗಿ ಹೋಗಬೇಕು, ಇನ್ನೂ ಸ್ವಲ್ಪ ಹೂ ಕಿತ್ಕೊಬರ್ಬೇಕು. ಫಸ್ಟ್ ಮನೆಯಲ್ಲಿ ಪೂಜೆ ಮುಗಿಸ್ಬಿಡೋಣ ಅಂತ ಚೊಂಬೆಲ್ಲ ತಿಕ್ಕಿ ಇವಾಗ ಹೊಸ ಸೊಪ್ಪು ತಗೊಂಡು ಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಗುಲಾಬಿ ಹೂಗಳು ಇದೆ ಅಮ್ಮನವ್ರಿಗೆ ಮುಡ್ಸೋಕ್ಕೆ ಹೂವು ಸ್ವಲ್ಪ ಸ್ವಲ್ಪ ಮಾತ್ರ ನನಗೇನು ಮಲ್ಲಿಗೆ ಹೂ ತಂದಿದ್ದಾರೆ, ಅದರಲ್ಲೇ ವರಮಹಾಲಕ್ಷ್ಮಿ ಕಳಸ ಏನಿದೆ ಅದಕ್ಕೆ ಸ್ವಲ್ಪ ಮಲ್ಲಿಗೆ ಹೂ ಕಟ್ ಮಾಡಿ ಹಾಕ್ಕೋಬೇಕು. ಇನ್ನೇನು ನಾನು ಒಬ್ಬಳೇ ಕೇಳಬೇಕು ನಮ್ಮ ಮಾವನ ಮಗಳಿಗೆ, ನಮ್ಮ ಮಾವ ತಂದಿರ್ತಾರೆ ವರ್ಷವೂ ಹೂವು, ಅವ್ರು ತಂದಿಲ್ಲ ಅಂದರೆ ಮಾತ್ರ ನಾನು ಕೊಡ್ತೀನಿ, ಇಲ್ಲ ತಂದಿದ್ದಾರೆ ಅಂತಂದರೆ ಅವ್ರು ತಂದಿರೋ ಅಂತಲೇ ಮುಡ್ಕೊತಾಳೆ. ನೋಡ್ತಾ ಇರ್ಬೋದು, ಒಂದು ಅರ್ಧ ಮಾರ ಆಗೋಷ್ಟು ಅಷ್ಟೇ ತೊಗೊಂಬಂದಿರೋಂಥದ್ದು ಹೂವನ್ನ, ಭಾಳ ಏನಿಲ್ಲ, ಅದರಲ್ಲೇ ಸ್ವಲ್ಪ ಮುಡಿಸ್ಬೇಕು ಅಂತ ಅನ್ನಿಸ್ತು. ಇಷ್ಟನ್ನು ಕಟ್ ಮಾಡಿ ಮುಡಿಸ್ತೀನಿ. ಅದಾದಮೇಲೆ ಕೇಳಿಬಿಟ್ಟು ಆಮೇಲೆ ಅವಳಿಗಿಲ್ಲ ಅಂದರೆ ಮಾತ್ರ ಇದರಲ್ಲೇ ಅರ್ಧ ಕೊಟ್ಟರಾಯಿತು ಅಂತ ಇದ್ದೀನಿ.
ಅದಾದಮೇಲೆ ಬೆಳಗಿನ ಜಾವ ನನಗೆ ಅಷ್ಟಾಗಿ ಈ ಹೂವು ಕಾಣಲಿಲ್ಲ, ನೋಡ್ತಾ ಇರ್ಬೋದು. ಇದು ಜಾಸ್ತಿ ಬಿಡಲ್ಲ ರೆಡ್ ರೋಸು, ನನಗೆ ತುಂಬ ಇಷ್ಟ ಇದಂದರೆ. ಅದಾದಮೇಲೆ ನೋಡ್ತಾ ಇರ್ಬೋದು ಅಲ್ಲಿ ಕೂಡ ಎರಡಿದೆ, ಅವು ಕೂಡ ತುಂಬ ಚೆನ್ನಾಗಿದೆ. ನನಗೆ ಈ ರೆಡ್ ರೋಸ್ ಅಂದ್ರೇ ತುಂಬ ಇಷ್ಟ, ಹಂಗಾಗಿ ಇದನ್ನು ನಾನೇ ಮುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಆ ಮಲ್ಲಿಗೆ ಹೂ ಜೊತೆ ಇದು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಅವಳಿಗೂ ಕೂಡ ಸ್ವಲ್ಪ ತೆಗೆದಿಟ್ಟು ಇವಾಗ ನಾನು ಹೂವು ಮುಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ನನಗಂತೂ ಸಖತ್ ಇಷ್ಟ ಇದು ಮಲ್ಲಿಗೆ ಹೂ ಜೊತೆ ಈ ಥರ ರೆಡ್ ರೋಸ್ ಮುಡ್ಕೋಬೇಕಂದ್ರೆ. ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೀನಿ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲೇನ್ರಿ ಅಂತ, ಚೆನ್ನಾಗಿದೆ ಮುಡ್ಕೊ ಅಂತ ಹೇಳಿದ್ದು.
ಇನ್ನು ವೇದು ಪಾಪು ಅವ್ರ ಅಪ್ಪಾಜಿ ಈಗ ಇನ್ನೇನು ಸ್ನಾನಕ್ಕೆ ಹೋಗ್ತಾರೆ. ನಂದು ಪೂಜೆ ಆಗೋ ಅಷ್ಟರಲ್ಲಿ ಅವರು ಕೂಡ ಬರ್ತಾರೆ. ಇದು ಫೋಟೋ ಏನು ಒರೆಸಲ್ಲ ಇವತ್ತು, ಇನ್ನೇನು ಆಗೋದಿಲ್ಲ, ಹಂಗಾಗಿ ಸುಮ್ಮನೆ ಪೂಜೆ ಮಾಡ್ಕೊತೀನಿ. ನಾನು ಮಂಗಳವಾರ ಶುಕ್ರವಾರ ಆದಷ್ಟು ಏನು ಒರೆಸೋದಾಗಲಿ ಅದೆಲ್ಲ ದೇವ್ರ ಸಾಮಾನು ತೊಳೆಯೋದಾಗಲಿ ಮಾಡಲ್ಲ. ಯಾಕಪ್ಪ ಅಂತೇಳಿದರೆ ಬೇರೆ ಟೈಮು ಅಂದರೆ ಈ ಶನಿವಾರ ಆಗಿರ್ಬೋದು, ಈ ಬುಧವಾರ ಮತ್ತು ಗುರುವಾರ ಆ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಟಿರ್ತೀನಿ. ಜಾಸ್ತಿ ಭಾನುವಾರ ಟೈಮನ್ನೇ ಮಾಡೋ ಅಂಥದ್ದು, ಯಾಕಂದರೆ ಅವತ್ತು ಸ್ನಾನ ಮಾಡಿರ್ತೀನಿ ಅಂತಂದು ಹೇಳ್ಬಿಟ್ಟು ಅವತ್ತೆಲ್ಲ ಕ್ಲೀನಿಂಗ್ ಮಾಡ್ಕೊತೀನಿ ದೇವ್ರ ಸಾಮಾನೆಲ್ಲ. ಅದಾದಮೇಲೆ ಹಿಂಗೆ ಎಲ್ಲನೂ ಒಂದೊಂದೇ ಹೂವು ಇಟ್ಟು ಮತ್ತು ಅರಶಿನ ಕುಂಕುಮ ಎಲ್ಲ ತೋರಿಸ್ತಾ ಇದ್ದೀನಿ, ಇಡ್ತಾಯಿದ್ದೀನಿ ಸಾರಿ. ಅರಶಿನ ಕುಂಕುಮ ಇಟ್ಬಿಟ್ಟು ಹೂವು ಎಲ್ಲ ಮುಡಿಸ್ಕೊಳ್ಳೋಣ ಅಂತ. ನಾನೇನು ಫಸ್ಟು ಇವಾಗ ಇಟ್ಟಿದ್ದೀನಿ ಕಾಯಿ ಏನು ಕಾಣಿಸ್ತಾ ಇದೆ ಅದನ್ನೇ ವರಮಹಾಲಕ್ಷ್ಮಿ ಕಳ್ಸೋಕ್ಕಿಟ್ಟಿರೋಂಥ ಕಾಯಿ. ಎಲೆ ಇದ್ದರೆ ಎಲೆ ಇಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಮಾವಿನ ಎಲೆ ಇಟ್ಬಿಟ್ಟು ಮಾಡ್ತೀನಿ. ವೇದು ಪಾಪು ನೋಡ್ತಾ ಇರ್ಬೋದು, ಇನ್ನೂ ಹೊರಗೆ ಒಳಗೆ ಅಡ್ಡಾಡ್ತಾ ಇದ್ದಾನೆ. ಇವತ್ತಂತೂ ಫುಲ್ ಖುಷಿ ವೇದು ಪಾಪುಗೆ, ಹಬ್ಬದ ಕಳೆ ತುಂಬಿದೆ. ಇನ್ನು ಮಧುರ ಮತ್ತು ವಿನು ಇಬ್ಬರಿದ್ದಿದ್ರೆ ನನಗಿನ್ನು ಖುಷಿ ಆಗ್ತಾಯಿತ್ತು.
ಏನು ಮಾಡ್ತೀರಾ, ಇಲ್ಲ ಅವರು. ಇವಾಗ ನೋಡ್ತಾ ಇರ್ಬೋದು, ಇವಾಗ ಎಲ್ಲನೂ ಒಂದೊಂದು ರೋಸ್ ಎಲ್ಲ ಇಟ್ಟಿದ್ದೀನಿ. ಇವಾಗ ಇದ್ರ ಜೊತೆನೇ ಒಂದೊಂದು ಶಾವಂತಿಗೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಶಾವಂತಿಗೆ ಕೂಡ ತಗೊಂಡ್ಬಂದಿದ್ದೀನಿ. ಇದಾದಮೇಲೆ ಇವತ್ತು ಅಡುಗೆ ತಿಂಡಿ ಏನೂ ಕೂಡ ಇನ್ನೂ ಏನೂ ಆಗಿಲ್ಲ. ಎಡೆಗೆ ಮಾತ್ರ ನಾವು ಮಾರಜ್ಜಿಗೆ ಮೊಸರನ್ನ ಎಡೆ ಕೊಡ್ತೀವಲ್ವ, ಹಾಗಾಗಿ ಅನ್ನ ಮಾಡಿಕೊಂಡು ಆರಿಸ್ಬಿಟ್ಟು ಮೊಸರನ್ನ ಕಲಿಸ್ಕೊಂಡು ಹೋಗೋಂಥದ್ದು. ನೋಡ್ತಾ ಇರ್ಬೋದು ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡು ಮಿಕ್ಸ್ ಇಟ್ಟಿರೋದ್ರಿಂದ ಬರೀ ಗುಲಾಬಿ ಇಟ್ಟಿದ್ರೂ ಅಷ್ಟೊಂದು ಲುಕ್ ಇರ್ತಾ ಇದ್ದಿಲ್ಲ, ಮತ್ತು ಶಾವಂತಿಗೆ ಹೂವು ಇಟ್ಟಿದ್ರು ಅಷ್ಟೊಂದು ಚೆನ್ನಾಗಿರ್ತಿದ್ದಿಲ್ಲ. ಎರಡು ಮಿಕ್ಸ್ ಇಟ್ಟಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಇವಾಗ ಬಂದು ನಾನು ಬಾಳೆಹಣ್ಣು ಇಟ್ಟಿದ್ದೀನಿ ಎಲೆಅಡಿಕೆ ಜೊತೆ ಅಷ್ಟೇ. ಇಲ್ಲೇನು ಎಡೆ ಇಡೋಕ್ಕೆ ಮತ್ತು ಅದೆಲ್ಲ ಜಾಗ ಇಲ್ವಲ್ಲ, ಹಂಗಾಗಿ ಏನು ಮೊಸರನ್ನ ಆ ಥರ ಏನೂ ಇಡಲ್ಲ. ಈ ಥರ ಸಿಂಪಲ್ಲಾಗಿ ಹಣ್ಣು ಇಲ್ಲ ಸಕ್ಕರೆ, ಕಡಲೆ ಇಲ್ಲ ಬರೀ ಸಕ್ಕರೆ ಈ ಥರ ಅಷ್ಟೇ ನಾನು ಇಡೋ ಅಂಥದ್ದು ನೈವೇದ್ಯಕ್ಕೆ. ಇವಾಗ ಬಂದುಬಿಟ್ಟು ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಇನ್ನೇನು ಕುಕ್ಕರ್ ಕೂಡ ರೆಡಿ ಆಗಿದೆ. ಪಾತ್ರೆ ಎಲ್ಲ ತೊಳೆದಿರೋ ಅಂಥದ್ದೆಲ್ಲ ನೈಟೇ ಯಾವುದು ಉಳಿಸ್ದೇನೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇನ್ನು ಮಧ್ಯಾಹ್ನದಿಂದ ವಿನು ಬರ್ತಾರೆ, ಇನ್ನೇನು ನನ್ನ ತಂಗಿರು ಕೂಡ ಬರ್ತಾರೆ ಅಂತ ಅನಿಸುತ್ತೆ. ಟೈಮು ಆಗಿದೆ ಆಲ್ರೆಡಿ 8:30. ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಬರ್ತಾರೆ. ನಾನಿನ್ನೂ ಫೋನ್ ಮಾಡಿಲ್ಲ, ಬರೀ ಇದೇ ಕೆಲಸ ಆಗಿದೆ. ಅದಾದಮೇಲೆ ಊಟದ ಪ್ಲೇಟು, ಲೋಟ ಎಲ್ಲನೂ ಕೂಡ ತಗೊಬಂದಿದ್ದಾರೆ. ಯಾಕಂದರೆ ಜಿಡ್ಡು ಜಾಸ್ತಿ ಇರುತ್ತಲ್ಲ, ಅದೇ ಕೆಲಸ ಆಗಿಬಿಡುತ್ತೆ ಮನೆಯಲ್ಲಿರೋ ಸ್ಟೀಲ್ ಪ್ಲೇಟ್ ತೊಳೆಯೋದು ಅಂತ ಹೇಳ್ಬಿಟ್ಟು ಈ ಥರ ಪ್ಲೇಟ್ ತಗೊಂಬಂದಿದ್ದಾರೆ. ಇನ್ನು ಹಬ್ಬಕ್ಕೆ ಅಮ್ಮನ್ನ ಮತ್ತು ತಮ್ಮನ್ನ ಎಲ್ಲರನ್ನೂ ತಂಗಿನ ಎಲ್ಲರನ್ನೂ ಕರೆದಿದ್ದೀನಿ. ಯಾರು ಬರ್ತಾರೋ ಯಾರಿಲ್ಲೋ ಗೊತ್ತಿಲ್ಲ. ಮತ್ತು ನಮ್ಮ ಚಿಕ್ಕಪ್ಪನ ಮಗಳನ್ನು ನಾವೇನು ಮೊಹರಂ ಹಬ್ಬಕ್ಕೆ ಹೋಗಿದ್ವಿ, ಅವಳನ್ನ ಕರೆದಿದ್ದೀನಿ. ಇನ್ನು ನಮ್ಮ ಸ್ವಪ್ನನೂ ಜಸ್ಟ್ ಈಗ ಪ್ರೆಗ್ನೆಂಟ್ ಇರೋದ್ರಿಂದ ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆದಿಲ್ಲ. ಯಾಕೆ ಮತ್ತು ಸ್ವಲ್ಪ ಗೊತ್ತಿರುತ್ತೆ ಗೊತ್ತಿರಲ್ಲ, ನಾನು ಕರೆದ ತಕ್ಷಣ ನಮ್ಮ ಅಕ್ಕ ಕರೆದಿದ್ದಾಳೆ ಅಂತ ಗಂಡನ ಹತ್ರ ಹಠ ಮಾಡಿ ಬರೋ ಅಂಥದ್ದಾಗಿರ್ಬೋದು, ಈ ಥರ ಎಲ್ಲ ಆಗುತ್ತೆ. ಮತ್ತು ಇನ್ನೊಬ್ಳನ್ನ ಕರಿಬೇಕು ಅಂತಂದರೆ ಅವಳು ಬಾಣಂತಿ, ಇನ್ನು ಪಾಪಕ್ಕೆ ಬೇರೆ ಹುಷಾರಿರಲ್ಲ ಅಂತ ಹೇಳ್ಬಿಟ್ಟು ಅವಳನ್ನೇನು ಕರೆದಿಲ್ಲ. ಅದಾದಮೇಲೆ ಇನ್ನೊಬ್ಬ ಚಿಕ್ಕಪ್ಪನ ಮಗಳೇನಿದ್ದಾಳೆ, ನಮ್ಮ ಊರ ಪಕ್ಕನೇ ಏನಿದೆ ತುರ್ನೂರು ಅಂತ ಹೇಳಿದೆ, ಅವಳಿಗೂ ಕೂಡ ಫೋನ್ ಮಾಡಿದ್ದೀನಿ. ಇನ್ನು ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ರಿಗೂ ಫೋನ್ ಮಾಡಿ ಹೇಳಿದ್ದೀನಿ. ಎಷ್ಟು ಜನ ಬರ್ತಾರೆ ಎಷ್ಟು ಜನ ಬರಲ್ಲ ಅಂತ ಗೊತ್ತಿಲ್ಲ. ಆಲ್ಮೋಸ್ಟು ನಮ್ಮ ಮನೆಯವ್ರ ಫ್ರೆಂಡ್ ಮಾತ್ರ ಬಂದೇ ಬರ್ತಾರೆ. ಚಳ್ಳಕೆರೆ, ದುರ್ಗ ಮತ್ತು ನಮ್ಮ ಅಂಗಡಿ ಪಕ್ಕದಲ್ಲಿರೋ ಅಂಥವ್ರು ಎಲ್ರಿಗೂ ಕರೆದಿದ್ದೀವಿ. ನಾವು ಬಂದುಬಿಟ್ಟು ಇದೇ ಫಸ್ಟ್ನೇ ವರ್ಷ ನಾವು ಬೇಟೆ ಕರೆದಿರೋ ಅಂಥದ್ದು. ಇಷ್ಟು ದಿನ ಹೆಂಗಂದರೆ ಬರೀ ಪಾಲು ತಗೊತಾ ಇದ್ವಿ ಈ ಮಟನ್ನ. ಹೆಂಗೆ ಅಂತಂದರೆ ಒಂದು ಫಸ್ಟ್ನೇ ದಿನ ಬಂದುಬಿಟ್ಟು ಒಂದು 10 ಕೆಜಿ, ನೆಕ್ಸ್ಟ್ ದಿನ ಒಂದು 2 ಕೆಜಿ, 3 ಕೆಜಿ, ಜನ ಎಷ್ಟು ಜನ ಬರ್ತಾರೆ ಏನು ಅಂತ ಹೇಳ್ಬಿಟ್ಟು ಈ ಥರ ತಗೊಳ್ತಾ ಇದ್ದಿದ್ದು. ಈ ವರ್ಷ ಮಾತ್ರ ಬೇಟೆ ಕಡಿತಾ ಇರೋವಂಥದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಮಾಡಿರ್ತೀನಿ, ಯಾರೂ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Thank you to all. Bye.